ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ ಮನೆ ಸುತ್ತ ಇದೀಗ ಸಂಚಲನ ಹೆಚ್ಚಾಗ್ತಾ ಇದೆ. ಸ್ಪರ್ಧಿಗಳು ದಿಕ್ಕು ತೋಚದಲ್ಲೇ ಕಂಗಾಲಾಗಿದ್ದಾರೆ. ಅಧಿಕಾರಿಗಳ ಕ್ರಮ, ಶೂಟಿಂಗ್ ನಿಲ್ಲಿಕೆ ಮತ್ತು ಗೇಟ್ಗೆ ಹಾಕಿರೋ ಬೀಗ ಏನಿದೆ, ಸಂಪೂರ್ಣ ಬಿಗ್ ಬಾಸ್ ಸೆಟ್ಟೆ ಖಾಲಿ ಆಗ್ತಿರೋ ವರದಿಗಳು ಈಗ ದೃಢವಾಗ್ತಾ ಇದೆ. ಏನಿದು ಘಟನೆ? ಯಾಕೆ ಬಿಗ್ ಬಾಸ್ ಮನೆ ಒಳಗೆ ಎಲ್ಲರಿಗೂ ಹೊರಬರಲು ಹೇಳಾಗ್ತಿದೆ ಹೇಳ್ತಿದ್ದಾರೆ? ಎಲ್ಲ ವಿವರಿಸ್ತೀನಿ ಕೂಡ ಸಂಪೂರ್ಣವಾಗಿ ನೋಡಿ. ಬೆಳಗ್ಗೆ ಜಾಲಿವುಡ್ ಸ್ಟುಡಿಯೋ ಆವರಣದಲ್ಲಿ ಅಸಾಧಾರಣ ಚಟುವಟಿಕೆ ಕಂಡು ಬಂದಿತ್ತು. ಬಿಗ್ ಬಾಸ್ ಮನೆಯ ಸುತ್ತ ಪೊಲೀಸರು ಮತ್ತು ಅಧಿಕಾರಿಗಳ ವಾಹನಗಳು ನಿಂತ್ಕೊಂಡಿದ್ವು. ಮನೆ ಒಳಗಡೆಗೆ ಚಿತ್ರ ಚಿತ್ರೀಕರಣ ನಡೀತಿರುವ ಒಂದು ಟೈಮಲ್ಲೇ ಏಕಾಏಕಿ ಶೂಟಿಂಗ್ನ ನಿಲ್ಲಿಸಬೇಕಾಯ್ತು. ಸಾಕ್ಷಿಗಳು ಜನರು ಹೇಳೋ ಪ್ರಕಾರ ತಹಸೀಲ್ದಾರ್ ಮತ್ತು ಅಧಿಕಾರಿಗಳ ತಂಡ ಬಿಗ್ ಬಾಸ್ ಮನೆಗೆ ಭೇಟಿ ನೀಡಿ ತಕ್ಷಣ ಎಲ್ರಿಗೂ ಮನೆಯಿಂದ ಹೊರಬರಬೇಕು ಅಂತ ಸೂಚನೆ ಕೊಟ್ಟರು. ಈ ಸುದ್ದಿ ಕೇಳ್ತಿದ್ದಂಗೆ ಸ್ಪರ್ಧಿಗಳು ಗಾಬರಿಯಾಗಿದ್ದು, ಕೆಲವರು ತಮ್ಮ ಸಾಮಾನುಗಳನ್ನ ಅಂದ್ರೆ ಸೂಟ್ ಕೇಸ್ಗಳು ಕೂಡ ಸರಿಯಾಗಿ ಕಲೆ ಹಾಕಿಕೊಳ್ಳದಲೇ ಸಮಯ ಕೂಡ ಸಿಗಲಿಲ್ಲ. ಸೂಟ್ ಕೇಸ್ಗಳು, ಬಟ್ಟೆ ಬರೆ, ಅವರ ಏನೇನು ವಸ್ತುಗಳಿರುತ್ತೆ ಅದು ಕೂಡ ತಗೊಳ್ಳಲಿಕ್ಕೆ ಅವ್ರಿಗೆ ಭಯ ಕೂಡ ಆಗ್ತಿತ್ತು. ಮನೆ ಒಳಗಡೆ ಇದ್ದ ಸ್ಪರ್ಧಿಗಳಿಗೆ ಏಕಾಏಕಿ ಒಂದು ಶೂಟಿಂಗ್ ಸ್ಥಗಿತ ಎನ್ನುವ ಸುದ್ದಿ ತಲುಪಿದಾಗ ಅವರು ಮೊದಲು ಅದು ಟಾಸ್ಕ್ ಪಾರ್ಟ್ ಅಂತ ಭಾವಿಸಿದ್ರು. ಯಾಕೆಂದ್ರೆ ಬಿಗ್ ಬಾಸ್ನಲ್ಲಿ ಟಾಸ್ಕ್ಗಳದೇ ಒಂದು ಆಟ. ವಾರಕ್ಕೆ ನಾಲ್ಕರಿಂದ ಐದು ವಿಚಿತ್ರ ವಿಪರೀತ ಒಂಥರ ಭಯಾನಕವಾದ ಟಾಸ್ಕ್ಗಳನ್ನು ಕೊಡ್ತಾ ಇರ್ತಾರೆ. ಅದೇ ರೀತಿ ಇದು ಕೂಡ ಒಂದು ಟಾಸ್ಕ್ನ ಭಾಗ ಅನ್ಕೊಂಡ್ರು ಎಷ್ಟೋ ಜನ. ಆದರೆ ಕೆಲವು ನಿಮಿಷಗಳ ಬಳಿಕ ಅಧಿಕಾರಿಗಳ ತಂಡದ ಆಗಮನವನ್ನು ನೋಡಿ ಎಲ್ಲರೂ ಬಿಗ್ ಬಾಸ್ ಮನೆಯಲ್ಲಿದ್ದ ಕಂಟೆಸ್ಟ್ ಕಂಟೆಂಟ್ಗಳು ಶಾಕ್ಗಳೊಳಗಾದ್ರು. ತಿಕ್ಕು ದಿಕ್ಕು ತೋಚದೆ ಒಂದು ತಲೆ ಕೆಡಿಸ್ಕೊಬಿಟ್ರು. ಯಾರ್ಯಾರಿಗೂ ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ. ಮತ್ತೆ ಬಿಗ್ ಬಾಸ್ ವಾಯ್ಸ್ ಸಹ ಕೆಲವು ಸಮಯದಿಂದ ಮೌನವಾಗಿ ಉಳಿದ್ಬಿಡ್ತು. ಯಾಕಂದ್ರೆ ಅಲ್ಲಿ ಏಳ್ನೂರು ಜನ ಕೆಲಸ ಮಾಡ್ತಾರೆ. ಮೂವತ್ತೈದು ಎಕರೆಯ ದೊಡ್ಡ ಪ್ರದೇಶ ಜಾಲಿವುಡ್ನ ಏನು ಬಿಗ್ ಬಾಸ್ ನಡೆಯುತ್ತಲ್ಲ ಬಿಡದಿ ಹತ್ರ, ಆ ದೊಡ್ಡ ಪ್ರದೇಶ. ಈ ಬಿಗ್ ಬಾಸ್ ಅಂದ್ರೆ ಇವಾಗ ನಿಂತು ಹೋದ್ರೆ ಏಳ್ನೂರು ಜನ ಕೆಲಸ ಕಳ್ಕೊಬೇಕಾಗತ್ತೆ. ತಹಸೀಲ್ದಾರ್ ತಂಡ ಏನ್ ಮಾಡ್ತು, ಸ್ಥಳ ಪರಿಶೀಲನೆ ಮಾಡ್ಸಕ್ ಶುರು ಆಯ್ತು. ನಾಲ್ಕು ಗೇಟಲ್ಲಿ ಮೂರು ಗೇಟ್ಗಳನ್ನ ಬೀಗ ಕೂಡ ಹಾಕಿದ್ರು. ಒಂದು ಗೇಟ್ ಮಾತ್ರ ತೆರೆಯಲ್ಪಡ್ತು. ಒಳಗಡೆ ಯಾರಾದ್ರೂ ಇದ್ರೆ ಅವ್ರು ವಾಪಸ್ ಬರಲು ಹೊರ ಬರಲು ಅದೊಂದು ಗೇಟಲ್ಲಿ ಅವಕಾಶ ಮಾಡಿಕೊಟ್ರು. ಮನೆ ಸುತ್ತ ಪೊಲೀಸರ ಬೀಗ ಬಿಗಿ ಒಂದು ಕಾವಲಾಯಿತು. ಯಾಕೆಂದ್ರೆ ಜನರಿಗೆ ಯಾವಾಗ ವಿಷಯ ಗೊತ್ತಾಗುತ್ತೆ, ಅವರ ಕಂಟೆಸ್ಟ್ ಕಂಟೆಂಟ್ಗಳನ್ನ ಅವರ ಫ್ಯಾನ್ಸ್ ಇರ್ತಾರಲ್ಲ, ಅವರು ಬಿಗ್ ಬಾಸ್ ಒಂದು ಒಂದು ವಾರದಿಂದ ನೋಡ್ತಿರೋರು, ಅವರೆಲ್ಲ ಬಂದು ಜಮಾಯಿಸ್ಬಿಡ್ತಾರೆ ಅಂತ ಭಯದಿಂದ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಕೊಟ್ರು. ಒಟ್ಟು ಮೂವತ್ತೈದು ಎಕರೆ ಪ್ರದೇಶ ಇರುವ ಜಾಲಿವುಡ್ ಸ್ಟುಡಿಯೋಲಿ ಈಗ ಶೂಟಿಂಗ್ ನಿಂತು ಹೋಗಿದೆ. ಅಧಿಕಾರಿಗಳ ಪ್ರಕಾರ ಕೆಲವು ಕಾನೂನು ಮತ್ತು ದಾಖಲೆ ಸಂಬಂಧಿತ ಸಮಸ್ಯೆ ಪರಿಹಾರದ ಬಳಿಕ ಮಾತ್ರ ಚಿತ್ರೀಕರಣಕ್ಕೆ ಪುನಃ ಆರಂಭವಾಗಬಹುದು ಅಂತ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಪಬ್ಲಿಕ್ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸ್ಪರ್ಧಿಗಳು ತಮ್ಮ ಬ್ಯಾಗ್ ಹಿಡಿದು ಮನೆ ಹೊರಗಡೆ ಹೊರಗಡೆ ಬರ್ತಾ ಇರೋ ದೃಶ್ ದೃಶ್ಯಗಳು ಕೂಡ ಸ್ಪಷ್ಟವಾಗಿ ಕಾಣ್ತಾ ಇದೆ. ಕೆಲವರು ಕಣ್ಣೀರಿಂದ ಕಣ್ ಕಾಣಿಸ್ಕೊಂಡ್ರು. ಎಷ್ಟೋ ಜನ ಸ್ಪರ್ಧಿಗಳು ನಿಮಗೆ ಗೊತ್ತಿರೋ ಹಾಗೆ ಚಿಕ್ಕ ಪುಟ್ಟ ಕಲಾವಿದರಿದ್ರು, ಅವ್ರಿಗೆ ಜಾಸ್ತಿ ಕೆಲಸ ಹೊರಗಡೆ ಸಿಗ್ತಾ ಇರಲಿಲ್ಲ. ಅಂಥವ್ರು ಕೂಡ ಬಿಗ್ ಬಾಸ್ ಅಲ್ಲಿ ಯಾವಾಗಲೂ ಹೋಗೋದು ನಾವು ನೋಡೇ ನೋಡ್ತೀವಿ. ಈ ಸಲ ಕೂಡ ಅದೇ ಆಗಿತ್ತು. ಎಷ್ಟೋ ಚಿಕ್ಕ ಚಿಕ್ಕ ಕಲಾವಿದರು, ತುಂಬಾ ಚಿಕ್ಕ ವಯಸ್ಸಿನ ಹುಡುಗರು ಹುಡುಗಿಯರೆಲ್ಲ ಕೂಡ ಹೋಗಿದ್ರು. ಕೆಲವರು ಗಾಬರಿಯಿಂದ ತಮ್ಮ ಸಿಬ್ಬಂದಿಯನ್ನು ಕೂಡ ಹುಡುಕಾಡ್ತಾ ಇದ್ರು. ಯಾಕೆಂದ್ರೆ ಅವರ ಅಸಿಸ್ಟೆಂಟ್ಗಳಿರ್ತಾರೆ, ಅವ್ರ ಮ್ಯಾನೇಜರ್ಗಳಿರ್ತಾರೆ, ಅವ್ರಿಗೆ ಫೋನ್ ಮಾಡಲಿಕ್ಕೆ ಫೋನ್ ಕೂಡ ಇರಲ್ಲ. ಆ ಕಾರಣಕ್ಕೆ ಬೆಳಿಗ್ಗೆ ಎಂಟು ಗಂಟೆ ಅಧಿಕಾರಿಗಳು ಬಂದಾಗಿಂದ ಎಲ್ಲರೂ ಹೊರಗಡೆ ಕಳಿಸ್ಲಿಕ್ಕೆ ಶುರು ಮಾಡಿದ್ರು. ಗೇಟ್ಗೆ ಬೀಗ ಹಾಕಿದ್ರು ಮತ್ತು ಯಾರು ಒಳಗಡೆ ಹೋಗಬಾರ್ದು ಅಂತ ಕೂಡ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಬಿಗ್ ಬಾಸ್ ನಿರ್ವಹಣೆ ಅಥವಾ ಚಾನೆಲ್ ವತಿಯಿಂದ ಅದ್ ಯಾವುದೇ ಅಧಿಕೃತ ಪ್ರಕಟಣೆ ಇನ್ನೂ ಹೊರಗೆ ಬಂದಿಲ್ಲ. ಆದರೆ ಕೆಲವರು ಹೇಳ್ತಾರೆ ಇದು ಕೇವಲ ತಾತ್ಕಾಲಿಕ ಕ್ರಮ, ಮತ್ತೊಂದು ಶೂಟಿಂಗ್ ಸ್ಥಳಕ್ಕೆ ಮನೆ ಶಿಫ್ಟ್ ಮಾಡುವ ಯೋಚನೆ ಕೂಡ ನಡೀತಿದೆ ಅಂತ. ಇವಾಗೇನು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿದ್ದಾರೆ, ಅವರು ತಮ್ಮ ತಮ್ಮ ಮನೆಗೆ ವಾಪಸ್ ರಿಟರ್ನ್ ಹೋಗಲ್ಲ. ಅವರು ಹೋಟೆಲ್ಗಳಿಗೆ ಹೋಗ್ತಾರೆ, ಅಲ್ಲಿ ತಂಗ್ತಾರೆ. ತಂಗಾದ್ಮೇಲೆ ಹೊಸ ಜಾಗಕ್ಕೆ ತಾತ್ಕಾಲಿಕವಾಗಿ ಮಾತ್ರ ನಿಲ್ಲಿಸ್ಬಿಟ್ಟು ಬಿಗ್ ಬಾಸ್ ಮತ್ತೆ ಶುರು ಮಾಡುವ ಎಲ್ಲ ಯೋಚನೆ ಕೂಡ ಇಟ್ಕೊಂಡಿದ್ದಾರೆ ಬಿಗ್ ಬಾಸ್ನವರು. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ದಿಕ್ಕು ತೋಚದೆ ಹೊರಬರ್ತಿರುವ ಸ್ಪರ್ಧಿಗಳು ಈಗ ಎಲ್ಲರಿಗೂ ಕಂಗಾಲ್ ಮೂಡಿಸ್ತಿದ್ದಾರೆ. ಜಾಲಿವುಡ್ ಸ್ಟುಡಿಯೋಲಿ ಸಂಪೂರ್ಣ ಖಾಲಿಯಾಗಿದೆ. ಮುಂದಿನ ಕೆಲವು ಗಂಟೆಯಲ್ಲಿ ಅಧಿಕೃತ ಘೋಷಣೆ ಕೂಡ ಘೋಷಣೆ ಕೂಡ ಹೊರಗೆ ಬರುತ್ತೆ, ಅಥವಾ ಏನಿದೆ ಪ್ರೆಸ್ ರಿಲೀಸ್ ಅಂತ ಕೂಡ ಕರೀತಾರೆ, ಅದು ಕೂಡ ಹೊರಗೆ ಬರುತ್ತೆ. ಇದು ನಮ್ಮ ಒಂದು ಅಪ್ಡೇಟ್ ಆಗಿರುತ್ತೆ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಫ್ರೆಂಡ್ಸ್ಗೆ ಶೇರ್ ಕೂಡ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಟಾಟಾ, ಬಾಯ್.